ಹಲೋ ಸ್ನೇಹಿತರೆ, Sri Ranga T ವಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ದಿನ ಒಂದು ಧಾರಾವಾಹಿ ಮಹಾನ್ವೇಷಣೆ, ಕೌಂಡಿನ್ಯ ಅವರು ಬರೆದಿರುವ ಪತ್ತೆದಾರಿ ಕಾದಂಬರಿ ನಿರ್ಜನ ಪ್ರದೇಶದ ಒಂಟಿ ಬಂಗಲೆಯಲ್ಲಿ ಕಾದಂಬರಿ ಪ್ರಾರಂಭವಾಗುತ್ತದೆ. ಅವರೀಗ ಬಂಗಲೆಯ ಹಿಂಭಾಗಕ್ಕೆ ಬಂದರು. ವಿಶಾಲವಾದ ಜಾಗದಲ್ಲಿ ವಿವಿಧ ರೀತಿಯ ಹೂವು ಮತ್ತು ಹಣ್ಣಿನ ಗಿಡಗಳನ್ನು ಬೆಳೆಸಲಾಗಿದೆ. ಅಲ್ಲಿಂದ ಹತ್ತಾರು ಅಡಿಗಳ ದೂರದಲ್ಲಿ ಮನೆ ಕಂಡುಬರುತ್ತಿದೆ. ಗೋಡೆಗಳು ಬಿರುಕು ಕಂಡಿವೆ. ತುಂಬ ಹಳೆಯ ಕಾಲದ ನಾಡ ಹೆಂಚಿನ ಮನೆ ಆಗಿದೆ. ಬಾಗಿಲಿಗೆ ದಪ್ಪ ಗಾತ್ರದ ಬೀಗ ಹಾಕಲಾಗಿದೆ. ವೆಂಕೋಬ ಅವರಿಗೆ ಆ ಮನೆಯ ಬಗ್ಗೆ ಆಸಕ್ತಿ ಉಳಿಯಲಿಲ್ಲ. ಅಲ್ಲಿಂದ ಹೊರಟರು. ನಾಲ್ಕು ಹೆಜ್ಜೆ ನಡೆದಿರಬಹುದು. ಆ ಮನೆಯ ಒಳಭಾಗದಿಂದ ಚಲಿಸುತ್ತಿರುವ ಬೆಳಕು ಕಂಡಿತು. ಚರಕ್ ಚರಕ್ ಎಂಬ ರೀತಿ ಹೆಜ್ಜೆ ಶಬ್ದ ಕೇಳಿ ಬರುತ್ತಿದೆ. ಏನೋ ಅನುಮಾನ ಬಂದು ಈಗ ಮುಂಬಾಗಿಲಿನ ಕಡೆ ನೋಡಿದರು. ಹಾಕಿರುವ ಬೀಗ ಅದೇ ರೀತಿ ಇದೆ. ಮನೆಯೊಳಗೆ ಯಾರೋ ಇದ್ದಾರೆ. ಅವರು ಯಾರು, ಎಲ್ಲಿಂದ ಒಳಗೆ ಹೋದರು? ಕುತೂಹಲ ಕಾಡುತ್ತಿದ್ದರೂ ಸಹ ಅವರು ಪತ್ತೆದಾರಿ ಕೆಲಸ ಮಾಡಲು ಪ್ರಯತ್ನ ಮಾಡಲಿಲ್ಲ. ಸಾಹಸ ಮಾಡಬಾರದು ಎಂದುಕೊಂಡು ಹೊರಟರು. ಮನೆಯ ಮುಂಬಾಗಿಲಿನ ಹೊಸಲಿನ ಹತ್ತಿರ ಬಂದರು. ಇಡೀ ಶರೀರ ಪುಳಕಗೊಂಡಿತು. ಬಾಯಿಂದ ಆನಂದ ಆಶ್ಚರ್ಯದ ಉದ್ಗಾರ ಬಂದಿತು. ದತ್ತಾತ್ರೇಯ ದೇವರ ಚಿತ್ರ ಇರುವ ಹಸಿರು ಬಣ್ಣದ ಬ್ಯಾಗು ಅಲ್ಲಿದೆ. ಆತುರದಿಂದ ಎತ್ತುಕೊಂಡು ನೋಡಿದರು. ಒಂದು ಲಕ್ಷ ರೂಪಾಯಿ ಹಣ ಇದೆ. ಆಟೋ ಡ್ರೈವರ್ ಇವರಿಗೆ ಚಾಕು ತೋರಿಸಿ ಹೆದರಿಸಿ ಹಣ ಮತ್ತು ಮೊಮ್ಮಗಳ ಆಭರಣಗಳನ್ನು ಕಿತ್ತುಕೊಂಡು ಪರಾರಿಯಾಗಿದ್ದನು. ಆದರೆ ಈಗ ಹಣ ಮತ್ತು ಚೀಲ ಆಶ್ಚರ್ಯಕರ ಮತ್ತು ಪವಾಡ ರೀತಿಯಲ್ಲಿ ಸಿಕ್ಕಿದೆ. ಅವರಿಗೆ ಸಂತೋಷವಾಗಿದೆ. ಆದರೆ ನಡೆಯುತ್ತಿರುವ ಈ ಅನೂಹ್ಯ ಘಟನೆಗಳ ಬಗ್ಗೆ ತಲೆಕೆಡಿಸಿಕೊಂಡಿದ್ದಾರೆ. ಮೊಮ್ಮಗಳು ಸೋಫಾದಲ್ಲಿ ಮಲಗಿದ್ದಳು. ಅವಳನ್ನು ಎತ್ತಿಕೊಂಡು ಹೋಗಿ ಕೊಠಡಿಯೊಂದರಲ್ಲಿ ಮಲಗಿಸಿದರು. ರಾತ್ರಿ ಹತ್ತು ಗಂಟೆಯಾಗಿದೆ. ಆದರೆ ನಿದ್ದೆ ಬಾರದೆ ಹೊರಳಾಡುತ್ತಿದ್ದಾರೆ. ಆಗ ಜೀಪು ಬಂದ ಶಬ್ದ ಕೇಳಿಸಿತು. ಈ ಮನೆಗೆ ಯಾರೋ ಬಂದಿದ್ದಾರೆ, ಒಂದು ವೇಳೆ ಈ ಮನೆಯ ಮಾಲೀಕರು ಬಂದಿರಬಹುದೇ ಎಂದುಕೊಂಡು ರೂಮಿನ ಕಿಟಕಿಯ ಹತ್ತಿರ ಬಂದು ನೋಡಿದರು. ಅಲ್ಲಿ ಕಂಡಿದ್ದೇನು? Police jeep. Venkoba ಅವರಿಗೆ ಗಾಬರಿಯಾಯಿತು. ಇಂತಹ ರಾತ್ರಿ ವೇಳೆ ಪೊಲೀಸರು ಯಾಕೆ ಬಂದಿದ್ದಾರೆ? ಅಪರಿಚಿತ ಮುದುಕ ಹೇಳಿದ್ದರಿಂದ ಯಾರದ್ದೋ ಮನೆಯಲ್ಲಿ ಉಳಿದುಕೊಂಡಿರುವುದು ಪೊಲೀಸರಿಗೆ ಗೊತ್ತಾದರೆ ಸಮಸ್ಯೆ ಎದುರಾಗುತ್ತದೆ. ಪೊಲೀಸರು ಮನೆಯ ಒಳಗೆ ಬರುತ್ತಾರೆ ಎಂದುಕೊಂಡು ಅಲ್ಲಿಂದ ಹೊರಗೆ ಬಂದು ಈಗ ಫ್ರಂಟ್ ಹಾಲ್ನಲ್ಲಿರುವ ಕಿಟಕಿಯ ಹತ್ತಿರ ಬಂದು ನೋಡಿದರು. ಬಂಗಲೆಯ ಹಿಂಭಾಗ ಕಾಣುತ್ತಿದೆ. ಆ ದೃಶ್ಯ ಕಂಡಿತು. ಕತ್ತಲಲ್ಲಿ ಅಂಗೈ ಅಗಲದ ಟಾರ್ಚ್ ಬೆಳಕು ಎಲ್ಲ ಕಡೆ ಹರಿದಾಡುತ್ತಿದೆ. ಗಿಡಗಳ ನಡುವೆ ನಿಂತಿರುವ ದಡೂತಿ ಟಾರ್ಚ್ ಬೆಳಗಿಸಿ ಎಲ್ಲ ಕಡೆ ನೋಡುತ್ತಿದ್ದಾನೆ. ಆದರೆ ಪೊಲೀಸ್ ಯೂನಿಫಾರ್ಮ್ ಧರಿಸಿರಲಿಲ್ಲ. ಹೊರಗೆ ಗೇಟಿನ ಹತ್ತಿರ ಪೊಲೀಸ್ ಇಲಾಖೆಯ ಜೀಪು ಇದೆ. ಆದರೆ ಆ ವ್ಯಕ್ತಿ ನೀಲಿ ಬಣ್ಣದ ಲಾಂಗ್ ಕೋಟ್, ಮಂಕಿ ಕ್ಯಾಪ್ ಮತ್ತು ಪಂಪ್ ಶೂಗಳನ್ನು ಧರಿಸಿದ್ದಾನೆ. ಬಾಯಲ್ಲಿ ಸಿಗರೇಟ್ ಹೊಗೆಯಾಡುತ್ತಿದೆ. ಇವರಲ್ಲಿ ಇವರು ಪೊಲೀಸರಲ್ವಾ? ಪೊಲೀಸ್ ಜೀಪಿನಲ್ಲಿ ಬೇರೆ ಯಾರೋ ಹೇಗೆ ಬರಲು ಸಾಧ್ಯ? ನೈಟ್ ಡ್ಯೂಟಿ ಮಾಡುವಾಗ ಪೊಲೀಸರು ಯೂನಿಫಾರ್ಮ್ ಹಾಕಿರಲೇಬೇಕಾಗಿಲ್ಲ. ರಾತ್ರಿಯ ಚಳಿ ಗಾಳಿಯ ವಾತಾವರಣಕ್ಕೆ ತಕ್ಕಂತೆ ಇಂತಹ ಉಡುಪನ್ನು ಧರಿಸೋದು ಸಹಜ. ಇವರು ಯಾರಾದರೂ ಆಗಲಿ, ಇವರ ದೃಷ್ಟಿಗೆ ಬೀಳಬಾರದು ಎಂದುಕೊಂಡು ಮೊಮ್ಮಗಳು ಮಲಗಿರುವ ಕೊಠಡಿಗೆ ಬಂದರು. ನಿದ್ದೆ ಬಾರದೆ ಹೊರಳಾಡುತ್ತಿದ್ದಾರೆ. ಆಗ ಜೀಪು ಸ್ಟಾರ್ಟ್ ಆದ ಶಬ್ದ ಕೇಳಿ ಎದ್ದು ಕಿಟಕಿ ಹತ್ತಿರ ಬಂದರು. ಲಾಂಗ್ ಕೋಟ್ ವ್ಯಕ್ತಿ ಸಿಗರೇಟ್ ಸೇದುತ್ತಾ ಜೀಪನ್ನು ಓಡಿಸುತ್ತಿದ್ದಾನೆ. ವೆಂಕೋಬ ಅಂದುಕೊಂಡರು, ಇದು ದೆವ್ವದ ಬಂಗಲೆ ಅಲ್ಲ, ಯಾಕೆ ಅಂದರೆ ಮೇಲಿರುವ ಕೊಠಡಿಯಲ್ಲಿ ಶಿವಲಿಂಗವನ್ನು ಪ್ರತಿಷ್ಠಾಪಿಸಲಾಗಿದೆ. ಆದರೂ ಸಹ ಇಲ್ಲಿ ಎಲ್ಲವೂ ಸಹಜವಾಗಿಲ್ಲ. ಗೋಚರವಾಗದ ನಿಗೂಢತೆ ಈ ಬಂಗಲೆಯಲ್ಲಿದೆ. ಬೆಳಿಗ್ಗೆ ಬೇಗ ಹೊರಟು ಬಿಡಬೇಕು ಎಂದುಕೊಂಡರು. ತುಂಬ ಆಯಾಸವಾಗಿದ್ದರೂ ಬೇಗನೆ ನಿದ್ದೆ ಬರಲಿಲ್ಲ. ಸ್ವಲ್ಪ ಶಬ್ದ ಉಂಟಾದರೂ ದಡಕ್ಕನೆ ಎದ್ದು ಕೂರುತ್ತಿದ್ದರು. ಅಂತೂ ಇಂತೂ ನಿದ್ದೆ ಬಂದಿತ್ತು. ಎಚ್ಚರವಾದಾಗ ಬೆಳಗಿನ ಐದೂವರೆ ಆಗಿತ್ತು. ಮೊಮ್ಮಗಳನ್ನು ಎಚ್ಚರಗೊಳಿಸಿ ಮುಖ ತೊಳೆದುಕೊಂಡು ಹೊರಟರು. ಬೆಳಗಾದರೆ ಗ್ರಾಮದ ಜನರು ಬರುತ್ತಾರೆ. ಯಾರೂ ಇಲ್ಲದಿರುವ ಮನೆಯಲ್ಲಿ ಉಳಿದುಕೊಂಡಿರುವುದರಿಂದ ಜನಗಳು ಗಲಾಟೆ ಮಾಡುತ್ತಾರೆ. ಈ ರಂಪ ಎಲ್ಲ ಯಾಕೆ ಬೇಕು ಎಂದು ಬೆಳಿಗ್ಗೆ ಬೇಗ ಹೊರಟರು. ಹೊರಡುವ ಮೊದಲು ಮಹಡಿಯ ಕೊನೆಯ ಕೊಠಡಿಯಲ್ಲಿರುವ ಶಿವಲಿಂಗದ ದರ್ಶನ ಪಡೆದರು. ಹಣತೆ ದೀಪ ಬೆಳಗಿಸಿರಲಿಲ್ಲ ಮತ್ತು ಪೂಜೆ ಮಾಡಿರಲಿಲ್ಲ. ಉಳಿದ ವಿಚಾರ ಏನೇ ಆಗಿರಲಿ, ಈ ಬಂಗಲೆಯಲ್ಲಿರುವ ಶಿವನ ಅನುಗ್ರಹದಿಂದ ರಾತ್ರಿ ಆಶ್ರಯ ಸಿಕ್ಕಿದೆ ಮತ್ತು ಕಳೆದುಕೊಂಡಿದ್ದನ್ನು ಪವಾಡ ಸದೃಶ ರೀತಿಯಲ್ಲಿ ಪಡೆದುಕೊಂಡಿದ್ದೇನೆ ಎಂದುಕೊಂಡು ಆ ಬಂಗಲೆಯಿಂದ ಹೊರಗೆ ಬಂದರು. ಬೀಗ ಹಾಕಲಿಲ್ಲ. ಬೀಗ ಹಾಕಿದರೆ ಕೀ ಬಂಚ್ ಯಾರಿಗೆ ಕೊಡಲಿ? ಈ ಬಂಗಲೆಗೆ ಕರೆದುಕೊಂಡು ಬಂದವನು ಆ ಅಪರಿಚಿತ ಮುದುಕ. ಅವನೀಗ ಇಲ್ಲ. ಉಳಿದ ಉಸಾಬರಿ ನನಗೆ ಬೇಡ ಎಂದು ಹೊರಟರು. ಗೇಟಿನ ಹತ್ತಿರ ಬಂದರು. ಕತ್ತನ್ನು ಹೊರಳಿಸಿ ನೋಡಿದರು. ಧನ್ಯವಾದಗಳು ಸ್ನೇಹಿತರೆ. ಧಾರಾವಾಹಿ ಮುಂದುವರಿಯುತ್ತದೆ.